ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome to Belaku K S Academy Kolar. ಇವತ್ತು ನಾವು U P S C conduct ಮಾಡಿದಂಥ, ಅಂದರೆ ಮೊನ್ನೆ ಭಾನುವಾರ U P S C E P F O ಅನ್ನುವಂಥ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಿತ್ತು. ಆ ಒಂದು ಕ್ವಶನ್ ಪೇಪರ್ನ ನಾವು ಇವತ್ತು ಸಾಲ್ವ್ ಮಾಡೋಣ. ಅದರಲ್ಲಿ ಕೆಲವೊಂದು ಪ್ರಶ್ನೆಗಳು ಇ ಪಿ ಎಫ್ ಒಗೆ ಸಂಬಂಧಪಟ್ಟಂತೆ ಕೆಲವೊಂದು ಆ್ಯಕ್ಟ್ಗಳನ್ನು ಒಳಗೊಂಡಿದೆ. ಅದನ್ನು ಬಿಟ್ಟು ಕೆಲವೊಂದು ಜಿ ಕೆ ರಿಲೇಟೆಡ್ ಆಗಿರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಮತ್ತು ಮುಂದೆ ಬರುವಂಥ ಎಲ್ಲ ಎಕ್ಸಾಮ್ಸ್ಗೆ ಈ ಒಂದು ಪ್ರಶ್ನೆಗಳನ್ನು ಕೇಳಬಹುದು. ಇದೇ ರೀತಿ ಪ್ಯಾಟರ್ನನ್ನು ಸ್ವಲ್ಪ ನೀಟಾಗಿ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಇನ್ನು ಪ್ರಶ್ನೆ ನೋಡೋದಾದರೆ ಇಪ್ಪತ್ತಾರನೇ ಪ್ರಶ್ನೆ ಹೀಗಿದೆ ನೋಡಿ. Which one among the following are the primary reactant of photochemical smog ಅಂತ ಕೇಳಿದಾನೆ. ಅಂದರೆ ಫೋಟೋಕೆಮಿಕಲ್ ಸ್ಮಾಗ್ಗೆ ಸಂಬಂಧಪಟ್ಟಂತೆ ಪ್ರಾಥಮಿಕವಾಗಿರ್ತಕ್ಕಂಥ ಒಂದು ರಿಯಾಕ್ಟೆಂಟ್ ಯಾವುದು ಅಂತ ಕ್ವಶನ್ ಮಾಡಿದ್ದಾನೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂದರೆ ನೈಟ್ರಿಕ್ ಆಕ್ಸೈಡ್ ಆ್ಯಂಡ್ ಅನ್ಬರ್ಂಟ್ ಆಗಿರ್ತಕ್ಕಂಥ ಹೈಡ್ರೋಕಾರ್ಬನ್ಸ್ ಅಂತ ಕರಿತೀವಿ ನಾವು. ಅಂದರೆ ಈ ಒಂದು ನೈಟ್ರಿಕ್ ಆಕ್ಸೈಡ್ ಏನಿದೆ, ನೈಟ್ರಿಕ್ ಆಕ್ಸೈಡ್ ಮತ್ತು ಅನ್ಬರ್ಂಟ್ ಆಗಿರ್ತಕ್ಕಂಥ ಹೈಡ್ರೋಕಾರ್ಬನ್ನ ಜೊತೆ ಸನ್ಲೈಟ್ ಸೇರಿದ್ರೆ, ಸೂರ್ಯನ ಒಂದು ಕಿರಣಗಳು ಸೇರಿದ್ರೆ ಅದೇನಾಗುತ್ತೆ, ಫೋಟೋಕೆಮಿಕಲ್ ಆಗಿರ್ತಕ್ಕಂಥ ಸ್ಮಾಗ್ ಆಗಿ ಪರಿಣಾಮ ಒಳ ಪರಿಣಾಮಗೊಳ್ಳುತ್ತೆ. ಈ ಒಂದು ಫೋಟೋಕೆಮಿಕಲ್ ಸ್ಮಾಗ್ ಏನಿದೆ ಇದನ್ನು ಲಾಸ್ ಏಂಜಲಸ್ ಸ್ಮಾಗ್ ಅಂತ ಕರೀತಾರೆ, ಅಥವಾ ಇದನ್ನು ಸಮ್ಮರ್ ಸ್ಮಾಗ್ ಅಂತ ಕೂಡ ಕರೀತಾರೆ. ಸಮ್ಮರ್ ಸ್ಮಾಗ್ ಅಂತ ಸಹ ಇದನ್ನು ಕರೀಲಾಗ್ತಾರೆ. ವೆರಿ ಇಂಪಾರ್ಟೆಂಟ್. ಇದೊಂದು ಪೊಲ್ಯೂಷನ್ ಆಗಿರ್ತಕ್ಕಂಥ ಒಂದು ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡುತ್ತೆ ಅಂತ ಅರ್ಥ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, which one among the following is known as is known as carbolic acid ಅಂತ ಕೇಳಿದಾನೆ. ಈ ಕೆಳಗಿನ ಯಾವುದನ್ನು ಕಾರ್ಬೋಲಿಕ್ ಆ್ಯಸಿಡ್ ಅಂತ ಸಹ ಕರೆಯಲಾಗುತ್ತದೆ ಅಂತ ಕೇಳಿದಾನೆ. ಇದಕ್ಕೆ ಸರಿಯಾದ ಉತ್ತರ ಏನಂತ ಕರಿತೀವಿ, ಪೆನಾಲ್ ಅಂತ. ಈ ಒಂದು ಪೆನಾಲ್ ಅಂತಕ್ಕಂಥದ್ದು ಆರೋಮ್ಯಾಟಿಕ್ ಆಗಿರ್ತಕ್ಕಂಥ ಒಂದು ಕಾಂಪೌಂಡ್ ಒಳಗೊಂಡಿರ್ತಕ್ಕಂಥ ಒಂದು ಅಂಶ ಆಗಿರೋದ್ರಿಂದ ಇದನ್ನು ಏನಂತ ಕರಿತೀವಿ, ಕಾರ್ಬೋಲಿಕ್ ಆ್ಯಸಿಡ್ ಅಂತ ಸಹ ಕರಿತೀವಿ ನಾವು ಅಂತ. ಸೊ ಇಂಥವು ಡೈರೆಕ್ಟ್ ಆನ್ಸರ್ಗೆ ಬಂದಾಗ ನಾವು ಸುಲಭವಾಗಿ ಆನ್ಸರ್ಸನ್ನು ಮಾಡಬಹುದು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, which one among the following is the primary commercial use of amines ಅಂತ ಕೇಳಿದಾನೆ. ಅಮೈನ್ಸ್ಗಳಿಗೆ ಸಂಬಂಧಪಟ್ಟಂತೆ ಪ್ರೈಮರಿ ಯೂಸಸ್ ಯಾವುದು ಅಂತ ಕೇಳಿದಾನೆ. ಪ್ರೈಮರಿ ಕಮರ್ಷಿಯಲ್ ಯೂಸನ್ನು ಕೇಳಿದಾನೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದರೆ ಸಿಂಥೆಸಿಸ್ ಆಫ್ ಮೆಡಿಸಿನ್ ಅಂತ. See synthesis of medicines and fibres ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಪ್ರೈಮರಿ ಅಂತ ಕೇಳಿದಾನೆ, ಪ್ರೈಮರಿ ಕಮರ್ಷಿಯಲ್ ಕೇಳಿದಾನೆ, ಹಾಗಾಗಿ ಇದು ಸ ಸರಿಯಾದಂಥ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ ಅರವತ್ತ ಆರನೇ ಪ್ರಶ್ನೆ. ಸಿ ಅರವತ್ತಾರನೇ ಪ್ರಶ್ನೆ ಹೇಗಿದೆ, ಶ್ರೀ ಜತಿನ್ ಗೋಸ್ವಾಮಿ ಅನ್ನೋರಿಗೆ ಇತ್ತೀಚೆಗೆ ಏನು ಮಾಡಲಾಯಿತು ಅಂದರೆ ಪದ್ಮಭೂಷಣ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ನೀಡಲಾಯಿತು. ಪದ್ಮಭೂಷಣ ಅವಾರ್ಡನ್ನು ನೀಡಲಾಯಿತು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ. ಅವರು ಯಾವ ಒಂದು ಡ್ಯಾನ್ಸ್ಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳಾಗಿದ್ದಾರೆ ಅಂತ ಕೇಳಿದ್ದಾರೆ. ಯಾವ ಒಂದು ಡ್ಯಾನ್ಸ್ ಫಾರ್ಮ್ಗೆ ಸಂಬಂಧಪಟ್ಟಂಥ ವ್ಯಕ್ತಿ ಅಂತ ಕೇಳಿದ್ದಾರೆ. ಸೊ ಈ ರೀತಿ ಪದ್ಮ ಪ್ರಶಸ್ತಿಗಳು ಯಾವ್ಯಾವ ಇರ್ತವೆ, ಆ ಪದ್ಮ ಪ್ರಶಸ್ತಿಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀಡಿದಂಥ ಎಲ್ಲ ಪ್ರಶಸ್ತಿಗಳನ್ನು ಸ್ವಲ್ಪ ನೋಡ್ಕೊಳ್ಳಿ. ಅದ್ರ ಬಗ್ಗೆ ಒಂದು ಫಿಕ್ಸ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಇರುತ್ತೆ. ಈ ಒಂದು ಶ್ರೀ ಜತಿನ್ ಗೋಸ್ವಾಮಿ ಅಂತಕ್ಕಂಥವ್ರು ಯಾವ ಒಂದು ಕ್ಷೇತ್ರಕ್ಕೆ ಸೇರ್ತಾರೆ ಅಂದರೆ ಸಾತ್ರಿಯ ಅನ್ನುವಂಥ ಒಂದು ಡ್ಯಾನ್ಸ್ ಫಾರ್ಮ್ ಏನಿದೆ, ಆ ಸಾತ್ರಿಯ ಅನ್ನುವಂಥ ಡ್ಯಾನ್ಸ್ ಫಾರ್ಮ್ಗೆ ಸೇರತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದರೆ ಜತಿನ್ ಗೋಸ್ವಾಮಿ ಅಂತವರು. ಆಪ್ಷನ್ ನಂಬರ್ ಬಿ ಅನ್ನೋದು ಸರಿ ಉತ್ತರ ಆಗಿರುತ್ತೆ.
ಇನ್ನು ಅರವತ್ತೇಳನೇ ಪ್ರಶ್ನೆ ನೋಡಿ. ಕಳೆದ ಒಂದು ಬಾರಿ ಎರಡು ಜನ ನಮ್ಮ ಭಾರತೀಯರ ಇಬ್ಬರಿಗೆ ಮೇ ಇಪ್ಪತ್ತೊಂದನೇ ತಾರೀಕು, ಮೇ ಇಪ್ಪತ್ತರಂದು, ಮೇ ಇಪ್ಪತ್ತೊಂಬತ್ತು, ಈ ಮೇ ಇಪ್ಪತ್ತೊಂದನ್ನು ನಾವೇನು ಆಚರಣೆ ಮಾಡ್ತೀವಿ ಅಂದರೆ ಪೀಸ್ ಕೀಪರ್ಸ್ ಡೇ ಅಂತ ಆಚರಣೆ ಮಾಡ್ತೀವಿ. ಪಿ ಪೀಸ್ ಕೀಪರ್ಸ್ ಡೇ ಅಂತ ಆಚರಣೆ ಮಾಡ್ತೀವಿ. ಈ ಪೀಸ್ ಕೀಪರ್ಸ್ ಡೇಗೆ ಸಂಬಂಧಪಟ್ಟಂತೆ ಒಂದು ಅವಾರ್ಡನ್ನು ನೀಡ್ತಾರೆ. ಆ ಅವಾರ್ಡ್ ಯಾವ ಒಂದು ಮೆಡಲನ್ನು ನೀಡ್ತಾರೆ. ಅದು ಯಾವುದಂದ್ರೆ ಡ್ಯಾಗ್ ಡ್ಯಾಗ್ ಅಮರ್ಸ್ಕರ್ಸ್ ಜೋಲ್ಡ್ ಮೆಡಲ್ ಅಂತ ಸೀಲಿದೆ. ಡ್ಯಾಗ್ ಅಮರ್ಸ್ಕಸ್ ಜೋಲ್ಡ್ ಮೆಡಲ್ ಅಂತ ಈ ಒಂದು ಮೆಡಲನ್ನು ಭಾರತದ ಇಬ್ಬರಿಗೆ ನೀಡಲಾಯಿತು. ಅವರು ಆ ಒಂದು ಪ್ರಶಸ್ತಿಯನ್ನು ನೀಡಿದಂಥ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಯಾವುದು ಅಂತ ಕ್ವಶನ್ ಮಾಡಿದ್ದಾರೆ. ಇದಕ್ಕೆ ಸರಿ ಉತ್ತರ ಯಾವುದಂದರೆ ಯುನೈಟೆಡ್ ನೇಷನ್ಸ್ ಆಫ್ ಆರ್ಗನೈಸೇಷನ್ ಅಂತಕ್ಕಂಥದ್ದು ಸರಿ ಉತ್ತರ. ಅಂದರೆ ಯುನೈಟೆಡ್ ನೇಷನ್ ಏನು ಯು ಎನ್ ಒ ಅಂತ ಏನು ಕರಿತೀವಿ, ಅದು ನಮ್ಮ ಭಾರತೀಯರಿಗೆ ಇಬ್ಬರಿಗಾಗಿರ್ತಕ್ಕಂಥ ಒಬ್ಬರು ಸಂಜಯ್ ಸಿಂಗ್ ಸಿಂಗ್ ಅಂತ, ಇನ್ನೊಬ್ಬರು ಅಮಿತಾಬ್ ಝಾ ಅಂತ. ಸೊ ಇವರಿಬ್ಬರಿಗೂ ಸಹ ಈ ಒಂದು ಮೆಡಲನ್ನು ನೀಡಲಾಗಿದೆ. ಇದು ಏನು ಅಂತಂದರೆ ಈ ಒಂದು ಯುನೈಟೆಡ್ ನೇಷನ್ಸ್ಗೆ ಸಂಬಂಧಪಟ್ಟ ಒಂದು ಶಾಂತಿ ಪಾಲನಾ ಒಂದು ಪಡೆ ಇರುತ್ತಲ್ಲ, ಆ ಪಡೆ ಎಲ್ಲಾದರೂ ಬೇರೆ ಬೇರೆ ದೇಶಗಳಲ್ಲಿ ಅವ್ರನ್ನ ನಿಯೋಜನೆ ಮಾಡಿದಾಗ ಅವರು ಯುದ್ಧವನ್ನು ಮಾಡಿದ ಶಾಂತಿ ಸಂದರ್ಭದಲ್ಲಿ ಸಂಧಾನದಲ್ಲಿ ಅವರೇನಾದರೂ ಮರಣವನ್ನು ಹೊಂದಿದರೆ, ಇದು ಮರಣೋತ್ತರವಾಗಿ ನೀಡುವಂಥ ಒಂದು ಪ್ರಶಸ್ತಿ ಆಗಿರುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಮರಣವನ್ನು ಹೊಂದಿದರೆ ಅವರಿಗೆ ನೀಡುವಂಥ ಒಂದು ಅವಾರ್ಡ್ ಆಗಿರುತ್ತೆ ಹ್ಯಾಮರ್ಸ್ ಜೋಲ್ಡ್ ಮೆಡಲ್ ಅಂತ. ಓಕೆ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಅರವತ್ತ ಎಂಟನೇ ಪ್ರಶ್ನೆ ನೋಡಿ. ಅರವತ್ತ ಎಂಟನೇ ಪ್ರಶ್ನೆ, ಕನ್ಸಿಡರ್ the following statement ಅಂತ ಕೇಳಿದೆ. ಅಂದರೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತಿದೆ. Space Exploration Technologies Corp is the is commonly known as SpaceX ಅಂತ ಕೊಟ್ಟಿದ್ದಾನೆ. ಎಸ್, ಇದನ್ನು ಸರಿಯಾದ ಉತ್ತರ. ಆಪ್ಷನ್ ನಮ್ಮ ಹೇಳಿಕೆ ಒಂದು ಅಂತಕ್ಕಂಥದ್ದು ಸರಿ ಇದೆ. ಇನ್ನು ಸೆಕೆಂಡ್ ಹೇಳಿಕೆ ನೋಡೋಣ. ಈ ಒಂದು ಫಾಲ್ಕನ್ ಅಂತೇನಿದೆ, ಈ ಒಂದು Falcon is a space vehicle developed by SpaceX ಅಂತ. ಎಸ್, ಸರಿನೇ. ವೇರ್ ಹ್ಯಾಸ್ ಡ್ರ್ಯಾಗನ್ ಅಂತೇನಿದೆ, Dragon is a space vehicle developed by NASA ಅಂತ ಕೇಳಿದಾನೆ. ಸಿ, ನಾಸಾ ಅಂತ ಕೇಳಿದಾನೆ. ಇದೊಂದು ಟರ್ಮನ್ನು ಜ್ಞಾಪಕ ಇಟ್ಕೊಂಡ್ರೆ ಸಾಕು. ಸೊ ಆ ಒಂದು ಡ್ರ್ಯಾಗನ್ ಅಂತಕ್ಕಂಥದ್ದು is space vehicle, yes right ಅದು. ಆದರೆ ಡೆವಲಪ್ಡ್ ಬೈ ಸ್ಪೇಸ್ ಎಕ್ಸ್ ಅಂತ ಅಂದರೆ ಈ ಒಂದು ಫಾಲ್ಕನ್ ಮತ್ತು ಈ ಒಂದು ಫಾಲ್ಕನ್ ಅಂದರೆ ಫಾಲ್ಕನ್ನು ಪ್ಲಸ್ ಡ್ರ್ಯಾಗನ್ ಎರಡೂ ಸಹ ಡೆವಲಪ್ ಮಾಡಿರ್ತಕ್ಕಂಥವ್ರು ಯಾರು ಅಂದರೆ ಅದು ಸ್ಪೇಸ್ ಎಕ್ಸ್ ಅಂತ ಕರೀತೀವಿ ನಾವು. ಸ್ಪೇಸ್ ಎಕ್ಸ್ ಎರಡೂ ಸಹ ಡೆವಲಪ್ ಮಾಡಿರೋದು ಸ್ಪೇಸ್ ಎಕ್ಸ್. ಹಾಗಾಗಿ ಸೆಕೆಂಡ್ ಹೇಳಿಕೆ ಅಂತಕ್ಕಂಥದ್ದು ಏನಾಗುತ್ತೆ, ತಪ್ಪಾಗುತ್ತೆ. ಸರಿಯಾಗಿರ್ತಕ್ಕಂಥದ್ದು ಒಂದು ಹೇಳಿಕೆ ಮಾತ್ರ ಸರಿ ಅಂತ ಅರ್ಥ. ಅರವತ್ತ ಒಂಬತ್ತನೇ ಪ್ರಶ್ನೆ, which of the following statement relating to two thousand twenty six FIFA men's football world cup ಅಂತ ಕೇಳಿದ್ದಾನೆ. ಓಕೆ, ಯಾವುದು ಸರಿ ಅಂತ ಕೇಳಿದ್ದಾನೆ ಪ್ರಶ್ನೆನ. ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಫಿಫಾ ವರ್ಲ್ಡ್ ಕಪ್ ನಡೆಯುತ್ತೆ. ಫಿಫಾ ಅದು ಮೆನ್ಸ್ ವರ್ಲ್ಡ್ ಕಪ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆ ವರ್ಲ್ಡ್ ಕಪ್ಗೆ ಸಂಬಂಧಪಟ್ಟಂಥ, ಫುಟ್ಬಾಲ್ ವರ್ಲ್ಡ್ ಕಪ್ಗೆ ಸಂಬಂಧಪಟ್ಟಂಥ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕ್ವಶನ್ ಮಾಡಿದ್ದಾನೆ. ನೋಡೋಣ, ಮೊದಲನೇ ಹೇಳಿಕೆ ನೋಡೋಣ. U S A, Mexico and Canada will jointly host the event ಅಂತ. ಸರಿ ಇದು. ಅಂದರೆ ಏನು ಈಗ ಬರ್ತದೆ ಫುಟ್ಬಾಲ್, ಅದನ್ನು ಯು ಎಸ್ ಎ ಮತ್ತು ಮೆಕ್ಸಿಕೋ ಮತ್ತು ಕೆನಡಾ ಮೂರು ದೇಶಗಳೇನು ಮಾಡ್ತವೆ, ಜಂಟಿಯಾಗಿ ಈ ಒಂದು ವರ್ಲ್ಡ್ ಕಪ್ಪನ್ನು ಆಯೋಜನೆ ಮಾಡ್ತಿದ್ವೆ. ಸರಿ ಅಂತ ಉತ್ತರ. ನೆಕ್ಸ್ಟ್ ಆಪ್ಷನ್ ನಂಬರ್ ಟು ನೋಡೋಣ. Forty eight teams shall participate in the event ಅಂತ ಕೇಳಿದಾನೆ. ಎಸ್, ಇದು ಕೂಡ ಸರಿನೇ. ಮೊದಲೇನಾಗಿತ್ತು ಅಂದರೆ ಈ ಒಂದು ಫಿಫಾ ವರ್ಲ್ಡ್ ಕಪ್ಗೆ ಸಂಬಂಧಪಟ್ಟಂತೆ ಒಟ್ಟು ಮೂವತ್ತ ಮೂವತ್ತ ಎರಡು ಟೀಮ್ ಪಾರ್ಟಿಸಿಪೇಟ್ ಮಾಡ್ತಾಯಿತ್ತು, ಮೂವತ್ತೆರಡು ಟೀಮ್ ಇತ್ತು. ಈಗೇನಾಗಿದೆ ಅಂದರೆ ಈಗೇನಾಗಿದೆ ಅಂದರೆ ಒಟ್ಟು ನಲವತ್ತ ಎಂಟಾಗಿದೆ, ನಲವತ್ತೆಂಟಾಗಿದೆ. ಮೊದಲು ಮೂವತ್ತೆರಡು ಇತ್ತು, ಈಗ ಅದು ನಲವತ್ತೆಂಟಾಗಿದೆ. ಅದನ್ನು ಜ್ಞಾಪಕ ಇಟ್ಕೊಂಡಿರಿ. ಓಕೆ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಪ್ರ ಎಪ್ಪತ್ತನೇ ಪ್ರಶ್ನೆ ಹೇಳಿದೆ ನೋಡಿ. ಎಪ್ಪತ್ತನೇ ಪ್ರಶ್ನೆ, ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಒಂದು ಅಂದರೆ ಥೈಲ್ಯಾಂಡ್ನ ಒಂದು ಪ್ರೈಮ್ ಮಿನಿಸ್ಟರ್ನ ಇತ್ತೀಚೆಗೆ ಏನು ಮಾಡಲಾಯಿತು, ಪದಚ್ಯುತಿಗೊಳಿಸಲಾಯಿತು. ಅವರ ಒಂದು ಪದಚ್ಯುತಿಗೊಳಿಸಿರ್ತಕ್ಕಂಥ ಶಿನವಾಸ್ತ್ರ ಅಂತ ಅವರ ಹೆಸರು. ಓಕೆ, ಶಿನವಸ್ತ್ರ ಅನ್ನುವಂಥ ಒಂದು ಪ್ರೈಮ್ ಮಿನಿಸ್ಟರ್, ಥೈಲ್ಯಾಂಡ್ನ ಪ್ರೈಮ್ ಮಿನಿಸ್ಟರ್, ಅವರನ್ನು ಇತ್ತೀಚೆಗೆ ಕಾನ್ಸ್ಟಿಟ್ಯೂಷನಲ್ ಕೋರ್ಟಿಂದ ಅವ್ರನ್ನ ಏನು ಮಾಡಿತ್ತು, ಪದಚ್ಯುತಿಗೊಳಿಸಲಾಯಿತು. ಯಾಕೆ ಪದಚ್ಯುತಿಗೊಳಿಸಲಾಯಿತು ಅಂದರೆ, ಇವರು ಏನಾಯಿತು, ಪಕ್ಕದಲ್ಲೇ ಒಂದು ಈ ಒಂದು ಥೈಲ್ಯಾಂಡ್ನ ಪಕ್ಕದ ದೇಶದಲ್ಲಾಗಿರ್ತಕ್ಕಂಥ ಒಬ್ಬ ಮತ್ತೋರ್ವ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ನೋಡಿ ಸ್ಟೇಟ್ ಪರ್ಸನ್ ಜೊತೆ ಏನಾಯಿತು, ಫೋನ್ ಕಾಲಲ್ಲಿ ಕೆಲವೊಂದು ವಿಚಾರಗಳನ್ನು ಲೀಕ್ ಮಾಡಿದರು. ಅವರಿಂದ ಅವರನ್ನು ಏನು ಏನು ಮಾಡಲಾಯಿತು, ಅಧಿಕಾರದಿಂದ ಕೆಳಗಡೆ ಇಳಿಸಲಾಯಿತು. ಪ್ರಶ್ನೆ ನೋಡಿ ಎಷ್ಟು ಚೆನ್ನಾಗಿ ಕೇಳಿದಾನೆ ಅಂದರೆ, ಆ ಪ್ರೈಮ್ ಮಿನಿಸ್ಟರ್ ಯಾವ ದೇಶದೊಂದಿಗೆ, ನೈಬರ್ ಕಂಟ್ರಿಯೊಂದಿಗೆ ಅವರು ಮಾತಾಡಿಕೊಂಡ್ರು, ಶೇರಿಂಗನ್ನು ಮಾಡಿಕೊಂಡ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದರೆ ಕಾಂಬೋಡಿಯಾ ಅಂತ. ಓಕೆ, ಕಾಂಬೋಡಿಯಾ. ಸೊ ಈ ರೀತಿ ಪ್ರಶ್ನೆಗಳನ್ನು ನಾವು ನೀಟಾಗಿ ನೋಡ್ಕೊಂಬಿಟ್ರೆ ಸ್ವಲ್ಪ ಸುಲಭವಾಗಿ ಇಂಥ ಪ್ರಶ್ನೆಗಳನ್ನು ಸುಲಭವಾಗಿ ನಾವು ಆನ್ಸರ್ಸನ್ನು ಮಾಡ್ಕೊಂಡು ಮಾರ್ಕ್ಸನ್ನು ಗೇನ್ ಮಾಡ್ಕೋಬೇಕು ಅಂತ ಅರ್ಥ. ಇನ್ನು ಎಪ್ಪತ್ತ ಎಪ್ಪತ್ತ ಒಂದನೇ ಪ್ರಶ್ನೆ, ಎಪ್ಪತ್ತೊಂದು ಬೇಡ, ಎಪ್ಪತ್ತೆರಡು ನೋಡಿ. ಎಪ್ಪತ್ತೆರಡು ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಝೀರೋ ಡಿಫೆಕ್ಟ್ ಅಂತ ಕೇಳಿದಾನೆ. ಝೀರೋ ಡಿಫೆಕ್ಟ್ ಮತ್ತು ಝೀರೋ ಎಫೆಕ್ಟ್ ಅಂತ. ಸೊ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಝೀರೋ ಡಿಫೆಕ್ಟ್ ಮತ್ತು ಝೀರೋ ಎಫೆಕ್ಟ್ ಅಂತ ಒಂದು ಇನಿಷಿಯೇಟಿವನ್ನು ಯಾವ ಒಂದು ಮಿನಿಸ್ಟ್ರಿ, ಭಾರತದ ಯಾವ ಒಂದು ಮಂತ್ರಾಲಯ ಅಂತಕ್ಕಂಥದ್ದು ಏನಾಗಿದೆ, ಇನಿಷಿಯೇಟಿವನ್ನು ಪ್ರಾರಂಭ ಮಾಡಿದೆ ಅಂತ ಕೇಳಿದ್ದಾನೆ. ಅಂದರೆ ಶೂನ್ಯ ನಷ್ಟ ಮತ್ತು ಶೂನ್ಯ ಪರಿಣಾಮ ಅಂತ ಕರಿತೀವಿ ಇದಕ್ಕೆ. ಶೂನ್ಯ ನಷ್ಟ ಶೂನ್ಯ ಪರಿಣಾಮ ಅಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಮ್ ಎಸ್ ಎಮ್ ಇ ಅಂತಕ್ಕಂಥದ್ದು ಇದನ್ನು ಸ್ಟಾರ್ಟ್ ಮಾಡುತ್ತೆ. ಎಮ್ ಎಸ್ ಎಮ್ ಇ ಅಂತ. ಎಮ್ ಎಸ್ ಎಮ್ ಇ ಅಂದರೆ Minister of Micro Small and Medium Enterprises ಅಂತ ಏನಿದೆ ಅದು ಸ್ಟಾರ್ಟ್ ಮಾಡುತ್ತೆ. ಏನಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂದರೆ, ಈ ಒಂದು ಮೇಕ್ ಇನ್ ಇಂಡಿಯಾ ಅನ್ನೋ ಒಂದು ಇನಿಷಿಯೇಟಿವ್ ನೋಡಿದ್ರಲ್ಲ, ಈ ಒಂದು ಮೇಕ್ ಇನ್ ಇಂಡಿಯಾ ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ ಬಂದಂಥ ಮೇಕ್ ಇನ್ ಇಂಡಿಯಾ ಸಂಬಂಧಪಟ್ಟಂತೆ ನಾವು ಭಾರತದಲ್ಲಿ ಉತ್ಪಾದನೆ ಮಾಡುವಂಥ ಎಲ್ಲ ವಸ್ತುಗಳ ಒಂದು ಗುಣಮಟ್ಟ, ಅದರ ಒಂದು ನಷ್ಟವನ್ನು ಕಡಿಮೆ ಮಾಡಿ ಪರಿಸರದಲ್ಲಿ ಎಫೆಕ್ಟಿವ್ನೆಸ್ಸನ್ನು ಜಾಸ್ತಿ ಮಾಡೋದಕ್ಕೆ ಈ ಒಂದು ಇನಿಷಿಯೇಟಿವನ್ನು ಜಾರಿಗೆ ತೊಗೊಂಬಂದಿದ್ದಾರೆ. ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಯಾವ ಒಂದು ಮಿನಿಸ್ಟ್ರಿ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಮಾಡಿದ್ದಾರೆ. ಓಕೆ, ಇದಕ್ಕೆ ಆಪ್ಷನ್ ನಂಬರ್ ಡಿ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ಇನ್ನು ಇ ಪಿ ಎಫ್ ಸೇರಿದಂಥ ಪ್ರಶ್ನೆಗಳು ಇಲ್ಲಿ ನೋಡಿ. ಎಪ್ಪತ್ತೈದನೇ ಪ್ರಶ್ನೆ ನೋಡಿ. ಯೂನಿಯನ್ ಗೌರ್ಮೆಂಟ್ ಏನು ಮಾಡಿದೆ ಅಂದರೆ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ union government union government approved a new framework for the currency swap ಅಂತ ಹೇಳಿದಾರೆ. ಅಂದರೆ ನಮ್ಮ ಕರೆನ್ಸಿಯ ಒಂದು ಸ್ವ್ಯಾಪ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಒಂದು ಯಾವ ಒಂದು ಇಂಟರ್ ನಮ್ಮ ನಾರ್ಗನ ಆರ್ಗನೈಸೇಷನ್ ಏನು ಮಾಡಿದೆ, ಒಪ್ಪಂದವನ್ನು ಮಾಡಿಕೊಂಡಿದೆ ಅಂತ ಕೇಳಿದೆ. ನಮ್ಮ ಕರೆನ್ಸಿಯನ್ನು ವಿನಿಮಯ ಮಾಡ್ಕೊಳ್ಳೋದಕ್ಕೆ, ನಮ್ಮ ಹಣದ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಯಾವ ಒಂದು ಹಣಕಾಸಿನ ಒಂದು ಒಂದು ಸಹಕಾರ ಸಂಘಟನೆಯೊಂದಿಗೆ ನಾವು ಒಂದು ಪ್ರೀಡನೆ ಮಾಡ್ಕೊಂಡಿದ್ದೀವಿ, ಒಪ್ಪಂದ ಮಾಡ್ಕೊಂಡಿದ್ದೀವಿ ಅಂತ ಕೇಳಿದಾನೆ. ಅದು ಸರಿಯಾದ ಉತ್ತರ ಯಾವುದು ಅಂದರೆ ಸಾರ್ಕ್ ಅಂತ, South Asia Asian Association for Regional Cooperation ಅಂತೇನಿದೆ. ಇದರೊಂದಿಗೆ ನಮ್ಮ ಭಾರತ ದೇಶ ಏನು ಮಾಡಿದೆ, ಯೂನಿಯನ್ ಗೌರ್ಮೆಂಟು ಇದಕ್ಕೆ ಅಪ್ರೂವಲ್ ಮಾಡಿ ನಮ್ಮ ಭಾರತದ ಕರೆನ್ಸಿಯನ್ನು ಇತರೆ ನಮ್ಮ ಸಾರ್ಕ್ ದೇಶಗಳಲ್ಲಿ ಕಂಡುಬರುವಂಥ ಎಲ್ಲ ಒಂದು ರಾಷ್ಟ್ರಗಳ ನಡುವೆ ಅದನ್ನು ವಿನಿಮಯ ಮಾಡ್ಕೊಳ್ಳೋದಕ್ಕೆ ಅಂಗೀಕಾರವನ್ನು ಮಾಡಿದೆ ಅಂತ ಅರ್ಥ.
ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, ಮುದ್ರಾ ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಮುದ್ರಾ ಯೋಜನೆಗೆ ಆಪ್ಷನ್ ನಂಬರ್ ಒಂದು ಮೊದಲನೇ ನೋಡೋಣ. The average ticket size of the loan disbursed has more than double double between two thousand sixteen and and two thousand twenty five ಅಂತ ಕೇಳಿದಾನೆ. ಅಂದರೆ ಎರಡು ಸ ಇದು ಸ್ಟೇಟ್ಮೆಂಟ್ ಸ್ವಲ್ಪ ಜನರಲ್ ಆಗಿ ಇರ್ಬೋದು ನೋಡಿ. ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಈ ಮುದ್ರಾದಿಂದ ನೀಡುವಂಥ ಒಂದು ಹಣದ ವಿತರಣೆ ಏನಿದೆ, ಆ ಹಣದ ವಿತರಣೆ ಅಂತಕ್ಕಂಥದ್ದು ಅವರೇಜ್ ಏನಾಗಿದೆ, ಡಬಲ್ ಆಗಿದೆ, ಎರಡು ಪಟ್ಟು ಜಾಸ್ತಿ ಆಗಿದೆ. ಸೊ ಇದು ಸರಿಯಾದಂಥ ಉತ್ತರನೇ. ಇನ್ನು ನೆಕ್ಸ್ಟ್ ಎರಡನೇದು ನೋಡಿ, ಆಪ್ಷನ್ ನಂಬರ್ ಟೂ ನೋಡೋಣ. Since its launch to in two thousand twenty two thousand fifteen Maharashtra has, ನೋಡಿ ಈ ಒಂದು ಟರ್ಮನ್ನು ಜ್ಞಾಪಕ ಇಟ್ಕೋಬೇಕಷ್ಟೇ. Maharashtra has recorded the highest disbursal among the state ಅಂತ ಕೇಳಿದಾನೆ. ವಿತರಣೆ ಮಾಡಿರ್ತಕ್ಕಂಥದ್ರಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥ ರಾಜ್ಯ ಯಾವುದು ಅಂದರೆ ಮಹಾರಾಷ್ಟ್ರ ಅಲ್ಲ, ಅದು ತಮಿಳುನಾಡು. ತಮಿಳುನಾಡು ಅಂತಕ್ಕಂಥದ್ದು ಮುದ್ರಾ ಯೋಜನೆ ಅಡಿಯಲ್ಲಿ ಅತಿ ಹೆಚ್ಚು ಒಂದು ಹಣವನ್ನು ವಿತರಣೆ ಮಾಡಿರ್ತಕ್ಕಂಥದ್ದು ಯಾವುದು ಅಂದರೆ ಅದು ತಮಿಳುನಾಡು ಅಂತ ಕರಿತೀವಿ. ಇಲ್ಲಿ ಮಹಾರಾಷ್ಟ್ರ ಅಂತ ಕೊಟ್ಟಿದ್ದಾನೆ, ಹಾಗಾಗಿ ಹೇಳಿಕೆ ನಂಬರ್ ಎರಡು ಅಂತಕ್ಕಂಥದ್ದು ತಪ್ಪಾಗಿರುತ್ತೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂದರೆ ಆಪ್ಷನ್ ನಂಬರ್ ಒಂದು ಮಾತ್ರ, ಅಂದರೆ ಎ ಮಾತ್ರ ಅಂತಕ್ಕಂಥದ್ದು ಸರಿ ಇರುತ್ತೆ. ಇನ್ನು ತೊಂಬತ್ತ ಏಳನೇ ಪ್ರಶ್ನೆ ಒಂದು ಸುತ್ತಲೂ ಅಬ್ಸರ್ವ್ ಮಾಡಿ. Consider the following statement consider the following statement option number statement ನೋಡೋಣ. India's bio economy contributes about four point two five percent to the G D P in India ಅಂತ ಹೇಳ್ತಾರೆ. ನಿಮಗೆ ಬಯೋ ಎಕಾನಮಿ ಅಂತಂದರೆ ಏನು ಅಂತ ಗೊತ್ತಿರಬೇಕು. ಬಯೋ ಎಕಾನಮಿ ಅಂತ ಕರಿತೀವಿ, ಅದನ್ನು ಜೈವಿಕ ಅರ್ಥಶ ಆರ್ಥಿಕತೆ ಅಂತ ಕರಿತೀವಿ ನಾವು. ಅಂದರೆ ಜೈವಿಕ ಆರ್ಥಿಕತೆ ಅಂದರೆ ನಮ್ಮ ಭಾರತ ದೇಶದ ಒಳಗಡೆ, ಅಂದರೆ ನಮ್ಮ ಏನು ಭೂಪ್ರದೇಶ ಇದೆ, ಆ ಭೂಪ್ರದೇಶದ ಒಳಗಡೆ ಕಂಡುಬರುವಂಥ ಎಲ್ಲ ಸಸ್ಯಗಳಾಗಿರ್ಬೋದು, ಮತ್ತು ಪ್ರಾಣಿಗಳಾಗಿರ್ಬೋದು, ಮತ್ತು ಮೈಕ್ರೋ ಆರ್ಗಾನಿಸಮ್ಸ್ ಅಂತ ಕರೆಯುವಂಥ ಸೂಕ್ಷ್ಮಾಣುಜೀವಿಗಳು, ಇವು ಏನಿದಾವೆ ಅವನ್ನ ನವೀಕರಿಸಬಹುದಾದಂಥ ಜೈವಿಕ ಸಂಪನ್ಮೂಲಗಳು ಅಂತ ಕರಿತೀವಿ. ಆ ನವೀಕರಿಸಬಹುದಾದಂಥ ಜೈವಿಕ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸುಸ್ಥಿರವಾಗಿರ್ತಕ್ಕಂಥ ಉತ್ಪನ್ನ, ಸಸ್ಟೈನಬಲ್ ಆಗಿರ್ತಕ್ಕಂಥ ಪ್ರಾಡಕ್ಟನ್ನು, ಎನರ್ಜಿಯನ್ನು, ಸರ್ವೀಸನ್ನು, ಅಂದರೆ ಸುಸ್ಥಿರ ಉತ್ಪನ್ನ, ಶಕ್ತಿ, ಸೇವೆಗಳನ್ನು ಬಳ ಉತ್ಪಾದನೆ ಮಾಡ್ತೀವಲ್ಲ, ಅದನ್ನು ನಾವು ಬಯೋ ಎಕಾನಮಿ ಅಂತ ಕರಿತೀವಿ ನಾವು. ಸೊ ಅದು ನಮ್ಮ ಜಿ ಡಿ ಪಿಗೆ four point two percent two five five percent contribute ಮಾಡಿದೆ ಅಂತ ಹೇಳಿದರೆ ಎಸ್, ಈ ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಇನ್ನು ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ಎರಡನೇ ಸ್ಟೇಟ್ಮೆಂಟು ಬಯೋ ಇ ತ್ರೀಗೆ ಸಂಬಂಧಪಟ್ಟಂತೆ. ಬಯೋ ಇ ತ್ರೀ ಪ್ರಮೋಟ್ಸ್ ಏನು ಮಾಡಿದೆ, regenerative bio manufacturing and support a circular bio economy aligned with India's net zero goal ಅಂತಿದೆ. ಎಸ್, ನೆಟ್ ಝೀರೋ ಗೋಲ್ಗೆ ಸಂಬಂಧಪಟ್ಟಂತೆ ಇದು ಅವಕಾಶವನ್ನು ಮಾಡಿಕೊಡ್ತಿದೆ ಅಂತ ಇದು ಸಹ ಸರಿಯಾದಂಥ ಉತ್ತರ ಆಗಿರುತ್ತೆ. ಸಿ, ಭಾರತ ದೇಶ ಎರಡು ಸಾವಿರದ ಮೂವತ್ತರ ವೇಳೆಗೆ, ಎರಡು ಸಾವಿರದ ಅಂದರೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಹತ್ತಿರದ ಮುನ್ನೂರು ಬಿಲಿಯನ್ನಷ್ಟು ಮುನ್ನೂರು ಬಿಲಿಯನ್ನಷ್ಟು ಬಯೋ ಎಕಾನಮಿಯನ್ನು ಜಾಸ್ತಿ ಮಾಡಬೇಕು ಅಂತ ಭಾರತ ಏನು ಮಾಡಿದೆ, ಪ್ಲ್ಯಾನನ್ನು ಹಾಕ್ಕೊಂಡಿದೆ. ಅದನ್ನು ನಾವು ಇಟ್ಕೊಂಡಿರಿ. ಇನ್ನು ನೆಕ್ಸ್ಟು ತೊಂಬತ್ತ ಎಂಟನೇ ಪ್ರಶ್ನೆ ತೊಂಬತ್ತೆಂಟನೇ ಪ್ರಶ್ನೆ which of the following develop development financial institution were set up in India between nineteen fifty to nineteen sixties ಅಂತ. ಸಾವಿರದ ಒಂಬೈನೂರ ಐವತ್ತರ ನಂತರ ಸಾವಿರದ ಒಂಬೈನೂರ ಅರವತ್ತು ಅಂದರೆ ಅರವತ್ತರ ಅಂತಂದರೆ ಸ್ವಲ್ಪ ಒಂದು ಎಪ್ಪತ್ತರ ಒಳಗಾಗಿ ಸ್ಥಾಪನೆಯಾದಂಥ ಒಂದು ಕಂಪ್ನಿಗಳನ್ನು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸನ್ನು ಲೀಸ್ಟ್ ಮಾಡಿ ಅಂತ ಕೇಳಿದ್ದಾರೆ. ತುಂಬ ನೋಡಿ, ಈ ರೀತಿ ಪ್ರಶ್ನೆಗಳನ್ನು ನಮಗೆ ಕಂಡು ಬರುತ್ತೆ. ಇವನ್ನ ನಾವು ಸರಿಯಾಗಿ ತಿಳ್ಕೊಂಡಿದ್ರೆ ಮಾತ್ರನೇ ಸಾಧ್ಯ ಆಗುತ್ತೆ. ಆಪ್ಷನ್ ನಂಬರ್ ಒಂದು ನೋಡೋಣ. Industrial Finance Corporation of India ಅಂತೇನಿದೆ, I F C I ಅಂತ, ಇದು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಏನು ಮಾಡುತ್ತೆ, ಇದನ್ನು ಪ್ರಾರಂಭ ಮಾಡಲಾಗ್ತದೆ. ಸಿ, ಈ ಒಂದು ಒಂದನೇ ಆಪ್ಷನ್ನ ತಿಳ್ಕೊಂಡ್ರೆ ಸಾಕು, ನಮಗೆ ಆಲ್ಮೋಸ್ಟ್ ಆನ್ಸರ್ಸನ್ನು ನಾವು ಎಲಿಮಿನೇಟ್ ಮಾಡಬಹುದು. ಹೇಗೆ ಅಂತಂದರೆ, ಇದಂತೂ ಅಲ್ಲ. ಅವ್ರು ಏನು ಕೇಳಿದಾನೆ? ಸಾವಿರದ ಒಂಬೈನೂರ ಐವತ್ತು ಮತ್ತು ಅರವತ್ತು ಅಂತ ಕೇಳಿದಾನೆ. ಇದು ಸ್ಥಾಪನೆ ಆಗಿರೋದು ಯಾವಾಗ ಅಂದರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಹಾಗಾಗಿ ಇದನ್ನು ಎಲಿಮಿನೇಟ್ ಮಾಡಿದ್ರೆ ಸಾಕು. ಎಲ್ಲೆಲ್ಲಿ ಎ ಇದೆ ನೋಡಿ. ಸಿ, ಇಲ್ಲೆಲ್ಲ ಎ ಇದೆ, ಅಲ್ಲ. ಇಲ್ಲಿ ಬಿನಲ್ಲೂ ಎ ಇದೆ, ಅಲ್ಲ. ಒಂದು ಅಂತಕ್ಕಂಥದ್ದು ಅದು ಅಲ್ವಾ? ಇನ್ನು ಡಿನಲ್ಲೂ ಸಹ ಒಂದಿದೆ, ಹಾಗಾಗಿ ಇದು ಆನ್ಸರ್ ಅಲ್ಲ. ಇನ್ನು ರಿಮೈನಿಂಗ್ ಇರೋದು ಟೂ ಅಂಡ್ ತ್ರೀನೇ. ಹಾಗಾಗಿ ಟೂ ಅಂಡ್ ತ್ರೀ ಅಂತಕ್ಕಂಥದ್ದು ಆಟೋಮೆಟಿಕ್ಕಾಗಿ ಆನ್ಸರ್ ಒಂದು ಸರಿ ಉತ್ತರ ಆಗಿರುತ್ತೆ. ನೋಡೋಣ. Industrial Credit and Investment Corporation of India ಅಂತ ಇದೆ, I C I C ಅಂತ. ಈ I C I C I bank ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಪ್ರಾರಂಭ ಆಗುತ್ತೆ. ಇನ್ನು I D B I ಅಂತೇನಿದೆ, ಅಂದರೆ Industrial Development Bank of India ಅಂತೇನಿದೆ, ಅದು ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ, ಅಂದರೆ ಒಂದು ಸಿಕ್ಸ್ಟೀನ್ಸಲ್ಲಿ ಬರುತ್ತಲ್ಲ, ನೈನ್ಟೀನ್ ಸಿಕ್ಸ್ಟೀನಲ್ಲಿ ಹುಟ್ಟುವಂತ ಪ್ರಾರಂಭ ಆಗುವಂಥದ್ದು ಅಂತ. ಇನ್ನು ನೆಕ್ಸ್ಟು ನಮ್ಮ ಈ ಒಂದು <clears throat> financial infrastructure bank ಏನಿದೆ, ಡೆವಲಪ್ಮೆಂಟ್ ಬ್ಯಾಂಕ್ ಅಂತ, ಈ ಬ್ಯಾಂಕು ರೀಸೆಂಟಾಗಿ ಅಂದರೆ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಈ ಒಂದು ಬ್ಯಾಂಕನ್ನು ಇನ್ಸ್ ಇನ್ಸ್ಟಿಟ್ಯೂಟ್ ಮಾ ಸ್ಟಾರ್ಟ್ ಮಾಡಲಾಯಿತು. ಹಾಗಾಗಿ ಇದಂತೂ ಅಲ್ಲ ಅಂತ. ಸಿ, ಈಗ ಆಪ್ಷನ್ ನಂಬರ್ ಬಿ ಮತ್ತು ಆಪ್ಷನ್ ನಂಬರ್ ಸಿ ಅಂತಂದರೆ ಟೂ ಮತ್ತು ತ್ರೀ ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ ಅಂತ ಅರ್ಥ. ಇನ್ನು ತೊಂಬತ್ತಾರನೇ ಪ್ರಶ್ನೆ ಈ ಕಡೆ ಇದೆ ನೋಡಿ. ಕನ್ಸಿಡರ್ the following statement ಅಂತ ಕೇಳಿದ್ದಾನೆ. ಈ ಒಂದು ನಿಷ್ಠಾ ಅನ್ನುವಂಥ ಒಂದು ಪ್ರೋಗ್ರಾಮ್ ಇದೆ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರೋಗ್ರಾಮ್ ಇದು. ಈ ಒಂದು ನಿಷ್ಠಾ ಅನ್ನುವಂಥ ಒಂದು program is an integrated teacher training program that has been extended to cover teachers at all stages of school education ಅಂತ. ಎಸ್, ಸರಿ ಉತ್ತರ. ಅದನ್ನು ನೋಡಿದ ತಕ್ಷಣ ಅರ್ಥ ಮಾಡ್ಕೋಬೋದು. ಆ ನಿಷ್ಠಾ ಅಂತಕ್ಕಂಥದ್ದು ನ್ಯಾಷನಲ್ಗೆ ಸಂಬಂಧಪಟ್ಟಂಥ ಒಂದು ಟೀಚರ್ಸ್ ಟ್ರೈನಿಂಗ್ ಆಗಿರುತ್ತೆ. ಅದು ಇಂಟಿಗ್ರೇಟೆಡ್ ಆಗಿರ್ತಕ್ಕಂಥ ಟ್ರೈನಿಂಗ್ ಆಗಿರೋ ಒಂದು ಪ್ರೋಗ್ರಾಮ್ ಅದು. ಓಕೆ, ಇದು ಸರಿ ಉತ್ತರ. ಇನ್ನು ನೆಕ್ಸ್ಟ್ ಆಪ್ಷನ್ ನಂಬರ್ ಟೂ ನೋಡೋಣ. ಪಿ ಎಂ ಪೋಷಣ್ ಅಂತ ಏನಿದೆ, P M Poshan covers only those schools children who are studying in class one to sixth ಅಂತ ಕೇಳಿದಾನೆ. ಸಿ, ಪಿ ಎಂ ಪೋಷಣ್ ಅಂತಂದರೆ ನಾವೇನೀಗ ಬಿಸಿ ಊಟ ಯೋಜನೆ ಅಂತ ಏನು ಮಾಡ್ತಾ ಇದ್ದೀವಿ, ಈ ಒಂದು ಬಿಸಿ ಊಟ ಅಂದರೆ ಶಾಲೆಗಳಲ್ಲಿ ಅನ್ನ ನೀಡುವಂಥದ್ದು. ಇದು ಒಂದರಿಂದ ಆರನೇ ತರಗತಿಗೆ ಅಷ್ಟೇ ಅಂತ ಹೇಳಿದಾನೆ. ತಪ್ಪಿದು. ಈ ಒಂದರಿಂದ ಆರು ಅಂತ ನೋಡಿದ ತಕ್ಷಣ ನಾವು ಇದು ರಾಂಗ್ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು. ಓಕೆ, ಇದು ಒಂದರಿಂದ ಎಂಟುವರೆಗೂ ಕಂಪಲ್ಸರಿ ಇದೆ. ಅದನ್ನು ಟೆಂತ್ವರೆಗೂ ನಾವು ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀವಿ. ಓಕೆ, ಹಾಗಾಗಿ ಸ್ಟೇಟ್ಮೆಂಟ್ ಒನ್ ನಾನು ಮಾತ್ರ ಏನಾಗಿರೋದು ಇಲ್ಲಿ ಸರಿಯಾದಂಥ ಉತ್ತರ ಅಂತ. ತೊಂಬತ್ತ ಒಂಬತ್ತನೇ ಪ್ರಶ್ನೆ ನೋಡೋಣ. ತೊಂಬತ್ತೊಂಬತ್ತನೇ ಪ್ರಶ್ನೆ, Core inflation includes which of the following ಅಂತ ಹೇಳಿದಾನೆ. ಕೋರ್ ಇನ್ಫ್ಲೇಷನ್ ಅಂತಕ್ಕಂಥದ್ದು ಯಾವುದನ್ನು ಒಳಗೊಂಡಿರುತ್ತೆ ಅಂತ ಪ್ರಶ್ನೆ ಮಾಡಿದ್ದಾನೆ. ಆ ಒಂದು ಫುಡ್ ಪ್ರೈಸಸ್ ಅಂತ ಕೇಳಿದಾನೆ, ಎರಡನೇದು ಎನರ್ಜಿ ಪ್ರೈಸಸ್ ಅಂತ ಹೇಳಿದಾನೆ. ಸಿ, ಮೊದಲು ನಿಮಗೆ ಮೂಲವಾಗಿರ್ತಕ್ಕಂಥ ಒಂದು ಆ, ಹಣದುಬ್ಬರ ಅಂದರೆ ಏನು, ಮೂಲ ಹಣದುಬ್ಬರ ಅಥವಾ ಇದನ್ನು ಕೋರ್ ಇನ್ಫ್ಲೇಷನ್ ಅಂತ ಕರಿತೀವಿ ನಾವು. ಏನು ಕೋರ್ ಇನ್ಫ್ಲೇಷನ್ ಅಂದರೆ, ಈ ಒಂದು ನಾವು ಹಣದುಬ್ಬರವನ್ನು ಸಿ ಪಿ ಐಯಿಂದ ಏನು ಮಾಡ್ತೀವಿ, ಅಳತೆಯನ್ನು ಮಾಡ್ತೀವಿ. ಅಂದರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸಿಂದ ನಾವು ಹಣದುಬ್ಬರವನ್ನು ಅಳತೆ ಮಾಡ್ತೀವಿ. ಈ ಒಂದು ಸಿ ಪಿ ಐ ಹಣದುಬ್ಬರದಿಂದ ನಾವೇನು ಮಾಡೋದು, ಏನನ್ನು ಕಳಿಬೇಕು ಅಂದರೆ ಆಹಾರ ಪದಾರ್ಥಗಳನ್ನು ಮತ್ತು ಇಂಧನಕ್ಕೆ ಸಂಬಂಧಪಟ್ಟಂಥ ಪದಾರ್ಥಗಳನ್ನು ನಾವೇನು ಮಾಡ್ತೀವಿ, ಮೈನಸ್ ಮಾಡಿದ್ರೆ ನಮಗೆ ಸಿಗುವಂಥದ್ದು ಯಾವುದಾಗಿರುತ್ತೆ ಅಂದರೆ ಕೋರ್ ಇನ್ಫ್ಲೇಷನ್ ಅಂತ ಕರಿತೀವಿ ನಾವು. ಇಲ್ಲಿ ಇದನ್ನು ಲೆಸ್ ಮಾಡಬೇಕು. ಅವನೇನು ಕ್ವಶನ್ ಮಾಡಿದಾನೆ, ಇನ್ಕ್ಲೂಡ್ಸ್ ಅಂತ ಕೇಳಿದಾನೆ, ಯಾವುದು ಒಳಗೊಂಡಿರುತ್ತದೆ ಅಂತ ಕೇಳಿದಾನೆ. ನಾವಿಲ್ಲೇನು ಹೇಳ್ತಿದ್ವಿ, ಮೈನಸ್ ಮಾಡಬೇಕು, ತೆಗಿಬೇಕು ಅಂತ ಹೇಳ್ತಿದ್ವಿ. ಹಾಗಾಗಿ ಇದಕ್ಕೆ ಏನೂ ಅಲ್ಲ, ಒಂದು ಅಲ್ಲ ಮತ್ತು ಎರಡು ಅಲ್ಲ, ಅದಕ್ಕೆ neither one or neither two, neither one or two ಅಂತ ಇದಕ್ಕೆ ಸರಿಯಾದಂಥ ಉತ್ತರ. ಸ್ವಲ್ಪ ಥಿಂಕ್ ಮಾಡಿ ಆನ್ಸರ್ ಮಾಡಿ. ಒನ್ ಆ್ಯಂಡ್ ಟೂ ಅಂತಂದರೆ ಒಳಗೊಂಡಿದೆ, ಅವನೇನಾದರೂ ಎಕ್ಸ್ಕ್ಲೂಡ್ ಅಂತ ಕೇಳಿದ್ರೆ ಅಥವಾ ಬೇರೆ ಏನಾದ್ರು ಕ್ವಶನ್ ಆಗಿದ್ರೆ ಬಹುಶಃ ಇದಾಗೋದು. ಅವನೇನು ಕೇಳಿದಾನೆ, ಇನ್ಕ್ಲೂಡ್ ಅಂತ ಕೇಳಿದಾನೆ, ಕೋರ್ ಇನ್ಫ್ಲೇಷನ್ ಯಾವುದನ್ನು ಒಳಗೊಂಡಿರುತ್ತದೆ ಅಂತ ಕ್ವಶನ್ ಮಾಡಿದ್ದಾನೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ. ಓಕೆ, ಇದಿಷ್ಟು ಇ ಪಿ ಎಫ್ ಗೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಪೇಪರ್ ಸಾಲ್ವ್. ನೆಕ್ಸ್ಟ್ ಮುಂದಿನ ತರಗತಿನಲ್ಲಿ ನಾನು ಹಿಸ್ಟ್ರಿ ಮತ್ತು ಕಾನ್ಸ್ಟಿಟ್ಯೂಷನ್ ಅಂದರೆ ಆ ಪೊಲಿಟಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೂಪರ್ ಆಗಿರೋ ಪ್ರಶ್ನೆಗಳಿದ್ದಾವೆ, ಮತ್ತು ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ಒಂದು ಆರ್ಟ್ ಆ್ಯಂಡ್ ಕಲ್ಚರ್ ಪ್ರಶ್ನೆಗಳಿದ್ದಾವೆ. ತುಂಬ ಚೆನ್ನಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಬರ್ತೇನೆ. ಕೀ ಆನ್ಸರ್ಸ್ ಸ್ವಲ್ಪ ಆಲ್ಟ್ರೇಟ್ ಆಗಬಹುದು, ಸ್ವಲ್ಪ ನೋಡ್ಕೊಂಡು ಮ್ಯಾಕ್ಸಿಮಮ್ ನಾನು ಆನ್ಸರ್ ಮಾಡಿ ಟ್ರೈ ಮಾಡಿದ್ದೀನಿ. ಇಷ್ಟೊತ್ತು ನಾನು ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. Thank you so much.